ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಂಗೆ ಸ್ವಲ್ಪ ಹಲ್ಲು ಬ್ಯಾನಿ ಅದೇ ಅದು ಬಿಟ್ಟು ಸ್ವಲ್ಪ ಆರಾಮಿರಲಿಲ್ಲ ರೀ. 2 ದಿವಸ ವೀಡಿಯೋ ಮಾಡಲಿಲ್ಲ ಫ್ರೆಂಡ್ಸ. ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ನಾನು ಕೇಳ್ಕೊಳ್ತೀನಿ ರೀ. ಅದಕ್ಕೆ ನಾನು ದಿನಾಲೂ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ. ನಿನ್ನೆ ಸ್ವಲ್ಪ ಹಲ್ಲು ಬ್ಯಾನಿಲಿಂದ ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಮಾಡಲಿಲ್ಲ ರೀ. ನಮ್ಮ ಮನೆಗೆ ನಿನ್ನೆ ಅಷ್ಟು ಮಾಡಿರೇನೋ ರೀ ವೀಡಿಯೋ. ಅದಕ್ಕೆ ನೋಡಿರಿ, ಹೊಟ್ಟೆಪಾಡಿಗಾಗಿ ಎಲ್ಲಿಂದ ಎಲ್ಲಿಗೆ ಬಂದಂಗೆ ಆಗ್ಯದ ನೋಡಿರಿ ಫ್ರೆಂಡ್ಸ್. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ್ರಿ. ಅದಕ್ಕೆ ಏನು ಮಾಡ್ತೀರಿ, ಹುಟ್ಟಿದ ಊರು ಬಿಟ್ಟು ಮೆಚ್ಚಿದ ಪ್ರೀತಿಗೆ ತಾನಾಗೆ ಸಿಕ್ಕಿ ಗೆಳೆತನ ಮರೆತು ಹೋದ ಸ್ವಲ್ಪ ಕಷ್ಟನೇ ಅಲ್ಲವೇ ಅಂತ ಬರೆದು ನೋಡಿರಿ. ಅದಕ್ಕೆ ನೋಡ್ಬೋದು ರೀ, ನನಗೆ ಈ ವಿಡಿಯೋ ಭಾಳ ಇಷ್ಟ ಆಯ್ತು ರೀ. ನಾವು ಹುಟ್ಟಿದ ಊರು ಬಿಟ್ಟು ಬೇರೆ ಊರಲ್ಲಿ ಬಂದು ಕೇಸಿಂದು ಕೆಲಸ ಮಾಡ್ತಾಯಿದ್ದೇವಲ್ಲ ರೀ, ನನಗೆ ಹಾಗಾಗಿ ಆ ವಿಡಿಯೋ ಇಷ್ಟ ಆಯ್ತು ರೀ. ಅದಕ್ಕೆ ಇದರಲ್ಲಿ ನಾನು ಹಾಕ್ಕೊಂಡೆ ಫ್ರೆಂಡ್ಸ. ಅದಕ್ಕೆ ನೋಡಿರಿ, ನನಗೆ ಸ್ವಲ್ಪ ಆರಾಮಿದ್ದಕ್ಕೆ ಹನುಮಾನ್ ದೇವ್ರಿಗೆ ಸಮಡ್ ಅಂದ್ರಲ್ಲ ರೀ, ಅದಕ್ಕೆ ಹನುಮಾನ್ ದೇವ್ರಿಗೆ 5 ದಿವಸ ಸಮಡಿದ್ರೆ ಆಯ್ತು ಅಂತೇಳಿ ಹನುಮಾನ್ ದೇವ್ರ ಗುಡಿಗೆ ಬಂದೆ ನೋಡಿರಿ. ಹನುಮಾನ್ ದೇವ್ರು ಎಲ್ಲ ಸ್ನೇಹಿತರಿಗೆ ಆಶೀರ್ವಾದ ಶೆಲ್ಲ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ ನೋಡಿರಿ. ಅದಕ್ಕೆ ನೋಡಿರಿ, ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತಾ ಅಂತಾರೆ ಫ್ರೆಂಡ್ಸ. ಅದಕ್ಕೆ ಒಳ್ಳೆಯವರಿಗೆ ಒಳ್ಳೇದು ನಾವು ಮಾಡೋಕೆ ಹೋದರೂ ನಮಗೆ ಕೆಟ್ಟದೇ ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋದಲ್ಲಿ ನೋಡ್ಬೋದು ರೀ ನೀವು. ಅದಕ್ಕೆ ಅಷ್ಟೊಂದು ಒಳ್ಳೇದು ಮಾಡುತ್ತೆ ರೀ ಪ್ರಾಣಿ, ಮೂಕ ಪ್ರಾಣಿ ರೀ. ಅದಕ್ಕೆ ಏನು ಗೊತ್ತಾಗುತ್ತೆ ರೀ ಪಾಪ ಮೂಕ ಪ್ರಾಣಿ ಅಷ್ಟೊಂದು ಅದಕ್ಕೆ ಹುಳ ಕಚ್ಚಿಬಿಟ್ಟು ಸಾಯೋಕ್ಕೆ ಹೋಗ್ಬಿಡುತ್ತೆ ರೀ. ಆದ್ರೆ ಆ ಪ್ರಾಣಿ ನೋಡಿ ತಂದುಬಿಟ್ಟು ಎಲ್ಲನೂ ಹಚ್ಚಿ ಅದಕ್ಕೆ ಎಷ್ಟೊಂದು ಮುದ್ದಾಗಿ ನೋಡಿಕೊಂಡು ಅದು ಇದು ಹಚ್ಚಿ ಕೇಸಿಂದು ಭಾಳ ಚೆನ್ನಾಗಿ ನೋಡ್ಕೊತದ್ರಿ. ಅದು ಇದು ಬೇರು ತಂದುಬಿಟ್ಟು ಕುಟ್ಟಿ ಅದಕ್ಕೆ ಹಚ್ಚಿ ಕಡಿಮೆ ಮಾಡ್ತದೆ ರೀ. ಅದ್ರದ್ದು ಮನಸ್ಸು ಎಷ್ಟು ಒಳ್ಳೇದು ಅಂತೇಳಿ ಕೇಸಿಂದು ನೋಡ್ಬೋದು ರೀ. ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಅಂತಾರೆ, ಸುಳ್ಳಲ್ಲ ರೀ ಫ್ರೆಂಡ್ಸ್. ಆದರೂ ಒಳ್ಳೇದು ಮಾಡ್ಲಕ್ಕೆ ಹೋದವ್ರಿಗೆ ಕೆಟ್ಟದೇ ಆಗ್ಬಿಡ್ತದೆ ರೀ. ಈ ವಿಡಿಯೋ ಪೂರ್ತಿ ವೀಡಿಯೋಸ್ ನೋಡಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಗುತ್ತೆ ನೋಡಿರಿ. ಅದಕ್ಕೆ ಎಷ್ಟು ಚೆನ್ನಾಗಿ ನೋಡಿಕೊಂಡು ಎಲ್ಲ ಮುದ್ದು ಮಾಡಿ ಎಲ್ಲನೂ ಮಾಡಿ ಕೇಸಿಂದ ಅದಕ್ಕೆ ಕಳಿಸ್ಕೊಡ್ತದೆ ರೀ ಮುದ್ದಾದ ಪ್ರಾಣಿ. ಕಳಿಸ್ಕೊಟ್ಟು ನೋಡಿರಿ, ಕೆಟ್ಟವ್ರು ಇದು ಒಳ್ಳೆಯವರಿಗೆ ಕೆಟ್ಟದೇ ಮಾಡಿಬಿಡ್ತಾರೆ ನೋಡಿರಿ. ನಾವು ಎಷ್ಟು ಒಳ್ಳೇದು ಮಾಡಕ್ಕೆ ಹೋಗ್ತೀವಲ್ಲ ರೀ, ನಮಗೆ ಕೆಟ್ಟದಾಗಿ ಬಿಡ್ತದೆ ನೋಡಿರಿ. ವಿಡಿಯೋ ನೋಡ್ಬೋದು ರೀ ನೀವು. ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅಂತಾರೆ, ಇದೇನಪ್ಪ ಅಂತ ನನಗೆ ಇದಾಗೋಯ್ತು ನೋಡಿರಿ. ಹನುಮಾನ ನೋಡಿರಿ, ಜೈ ಹನುಮಾನ. ನಾನು ನಂಬಿ ಬಂದೀನಿ ರೀ. ನಾನು ಹನುಮಾನ ಎಂದೂ ಕೈ ಬಿಡಲ್ಲ ಅಂತೇಳಿ ನಾನು ಅವನ್ನೇ ನಂಬಿಕೊಂಡಿದ್ದೀನಿ ರೀ. ಅದಕ್ಕೆ ಈ ವಿಡಿಯೋಸ್ ನೋಡಿರಿ, ಎಲ್ಲರೂ ಕೂಡ ಪೂರ್ತಿ ವಿಡಿಯೋಸ್ ನೋಡಿರಿ. ಅದಕ್ಕೆ ನನಗೆ ಯಾರೂ ಕೂಡ ಇಲ್ಲ ಅಂತ ನಾನು ಕಣ್ಣೀರು ಬಯಸೋದಿಲ್ಲ ರೀ. ಅದಕ್ಕೆ ಗೆಳೆತನ ಇದ್ದರೆ ಸಾಕಂತೇಳಿ ನಾನು ಈ ವಿಡಿಯೋಸ್ದಲ್ಲಿ ನೋಡ್ತಾ ಇದ್ದೀನಿ ನೋಡಿರಿ. ಹಣ ಸಂಪಾದಿಸ್ಬೇಕು ರೀ, ಏಕೆಂದರೆ ಬಡವರಾಗಿದ್ದರೆ ಅಪರಾಧ ಅಂತಾರಲ್ಲ ರೀ, ಅದು ಸುಳ್ಳಲ್ಲ ರೀ ಫ್ರೆಂಡ್ಸ್. ಬಡವರಿಗೆ ಎಲ್ಲಿ ಹೋದರೂ ಕಿಮ್ಮತ್ತಿಲ್ಲ ರೀ. ಅದಕ್ಕೆ ರೊಕ್ಕ ಗೋಳೆ ಹಾಕಿದ್ರೆ ಕಿಮ್ಮತ್ತು ಇರ್ತದೆ ನೋಡಿರಿ. ವಿಡಿಯೋಸ್ದಲ್ಲಿ ನೋಡ್ಬೋದು ರೀ. ಅದಕ್ಕೆ ಮೂಕ ಪ್ರಾಣಿಗಳಂದ್ರೆ ಹೆಂಗೆ ಇರ್ತಾವೆ ಅಂತೇಳಿ ಕೇಸಿ ನೋಡ್ಬೋದು ರೀ. ಮೂಕ ಪ್ರಾಣಿಗಳಿಗೆ ಅವಕ್ಕೇನು ಗೊತ್ತಾಗುತ್ತೆ ರೀ, ಹಾದಿ ಬೀದಿಯಲ್ಲಿ ತಿರ್ಕೊಂಡು ಓಡಾಡ್ತಾವೆ ರೀ ಫ್ರೆಂಡ್ಸ್. ಯಾರೂ ಕೂಡ ಮೂಕ ಪ್ರಾಣಿಗಳು ಹೊಡಿಬ್ಯಾಡ್ರಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನೋಡಿರಿ, ನನಗಂತೂ ಭಾಳ ಕಣ್ಣೀರು ಬಂದುಬಿಡ್ತು ರೀ. ಅದಕ್ಕೆ ನೋಡಿರಿ, ನಾಯಿ ಪಾಡು ಯಾವ ಪಾಡದ ಅಂತೇಳಿ. ಅದಕ್ಕೆ ನೋಡ್ಬೋದು ರೀ, ಮೂಕ ಪ್ರಾಣಿಗಳು ಅಷ್ಟೊಂದು ಪ್ರೀತಿ ಕೊಟ್ಟರು ಪಾಪ ಮನೆ ಹಿಡ್ಕೊಂಡೇ ಇರ್ತಾವೆ ರೀ. ಅದೇ ಮನುಷ್ಯರಿಗೆ ಪ್ರೀತಿ ಕೊಟ್ಟರೆ ನಿಯತ್ತಾಗಿರಲ್ಲ ರೀ, ಮೂಕ ಪ್ರಾಣಿಗಳು ನಿಯತ್ತಾಗಿರ್ತಾವೆ ನೋಡಿರಿ. ಅದಕ್ಕೆ ನೋಡಿರಿ, ಎಲ್ಲನೂ ನಾನು ನಿಮ್ಮ ವೀಡಿಯೋಸ್ದಲ್ಲಿ ನಾನು ಇವತ್ತು ಬೇಜಾರಾಗ್ಬಿಡ್ತಲ್ಲ ರೀ, ಇದೇ ವಿಡಿಯೋ ಸೆಟ್ ಮಾಡಿದ್ದೀನಿ ರೀ. ಎಲ್ಲರೂ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.